ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಕುದುರೆ ನೀನ್, ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆ ಓಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಡಿ.ವಿ. ಗುಂಡಪ್ಪ, ಮಂಕುತಿಮ್ಮನ ಕಗ್ಗ. ಬದುಕಿನ ಬವಣೆಗಳ ಅರ್ಥಗಳನ್ನು ನಾಲ್ಕೈದು ಸಾಲುಗಳಲ್ಲಿ ಹೇಳಿದಂಥ ಸಾರಸ್ವತ ಲೋಕದ ಮಹಾಬ್ರಹ್ಮ, ಕಗ್ಗದ ಬ್ರಹ್ಮ ಡಿ.ವಿ. ಗುಂಡಪ್ಪನವರು. ಕನ್ನಡ ರಸಧಾರೆಯಲ್ಲಿ ಅವರು ಕೊಟ್ಟಿರುವಂಥ ಕೊಡುಗೆ ಅಪಾರ. ಎಲ್ಲ ವಿಷಯಗಳಲ್ಲಿ ಕಗ್ಗವನ್ನು ರಚಿಸಿದ್ದಾರೆ. ಕನ್ನಡಿಗರಿಗೆ ಇದೊಂದು ಹೆಮ್ಮೆಯ ಸಂಗತಿ. ಇದರಲ್ಲೇ ನೋಡಿ, ಬದುಕು ಅನ್ನೋದು ಜಟಕಾ ಬಂಡಿ ಇದ್ದ ಹಾಗೆ, ವಿಧಿ ಅದರ ಸಾಹೇಬ, ಅವನು ಪೇಳ್ದಂತೆ ಪಯಣಿಗರು. ಅವರು ಹೋಗೆಂದ ಕಡೆ ಹೋಗಬೇಕು. ಮದುವೆಗೆ ಹೋಗ್ತೀವೋ, ಮಸಾಣಕ್ಕೆ ಹೋಗ್ತೀವೋ, ಹೋಗ್ತಾ ಇರಬೇಕು, ದಾರಿ ಸವಸ್ತಾ ಇರಬೇಕು. ಹೆದರಬೇಡ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನಿದ್ದೀನಿ, ನೆಲ ಇದೆ, ಭೂತಾಯಿ ಇದ್ದಾಳೆ ಅಂತಾರೆ. ಈ ರೀತಿ ಡಿ.ವಿ. ಗುಂಡಪ್ಪನವರ ಕೊಡುಗೆ ಅಪಾರ. ಒಂದೊಂದನ್ನು ಓದ್ತಾ ಇದ್ರು ನೀವು ಮಗ್ನರಾಗಿ ಬದುಕಿನ ಎಲ್ಲ ಅರ್ಥಗಳು ಮತ್ತು ಬಂದ ಭಾವಗಳು ಎಲ್ಲವೂ ಕಳಚಿ ಬೀಳುತ್ತೆ, ಭ್ರಮೆಗಳು ಕಳಚಿ ಬೀಳುತ್ತೆ. ಮುಖ್ಯವಾಗಿ ಹೇಗೆ ಬದುಕಬೇಕು ಅಂತಲೂ ಹೇಳ್ತಾರೆ, ಹೇಗೆ ಬದುಕಬಾರದು ಅಂತಲೂ ಕೂಡ ಹೇಳ್ತಾರೆ.